ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತೆರಡು ಸಮಾಜಶಾಸ್ತ್ರ ವಿಭಾಗದ ಅಧ್ಯಾಯ ಮಾನವ ಮತ್ತು ಸಂಸ್ಕೃತಿ. ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಂಸ್ಕೃತಿ ಎನ್ನುವ ಪದವು ಇಂಗ್ಲಿಷ್ ಭಾಷೆಯ ಯಾವ ಪದದಿಂದ ಬಂದಿದೆ? ಕಲ್ಚರ್. ಕಲ್ಚರ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಬಂದಿದೆ? ಕೊಲೆರೆ. ಕೊಲೆರೆ ಎನ್ನುವ ಪದದಿಂದ ಬಂದಿದೆ. ಕೊಲೆರೆ ಪದದ ಅರ್ಥವೇನು? ಕೃಷಿ ಮಾಡು. ಸಂಸ್ಕೃತಿ ಎಂದರೇನು? ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಎನ್ನುವರು. ಒಂದು ಗುಂಪಿನ ಜನರ ಜೀವನ ಕ್ರಮವನ್ನು ಸಂಸ್ಕೃತಿ ಎನ್ನುವರು. ಚೂಡಿದಾರವನ್ನು ಭಾರತೀಯರಿಗೆ ಪರಿಚಯಿಸಿದವರು ಯಾರು? ಮೊಘಲರು. ಚೂಡಿದಾರವನ್ನು ಮೊಘಲರು ಪರಿಚಯಿಸ್ತಾರೆ. ಪ್ಯಾಂಟು ಶರ್ಟುಗಳನ್ನು ಭಾರತೀಯರಿಗೆ ಪರಿಚಯಿಸಿದವರು ಯಾರು? ಬ್ರಿಟಿಷರು. ಪ್ಯಾಂಟು ಶರ್ಟ್ಗಳನ್ನು ಬ್ರಿಟಿಷರು ಪರಿಚಯಿಸ್ತಾರೆ. ಸಂಸ್ಕೃತಿಯನ್ನು ಎರಡು ವಿಧದಲ್ಲಿ ವಿಂಗಡಿಸಿದವರು ಯಾರು? ಆಗ್ಬರ್ನ್. ಅಭೌತಿಕ ಸಂಸ್ಕೃತಿ ಎಂದರೇನು? ಮಾನವ ನಿರ್ಮಿತ ಸಾಧನಗಳಾದ ಆಚಾರ, ವಿಚಾರ, ನಂಬಿಕೆ, ನೈತಿಕತೆ, ಮೌಲ್ಯಗಳು, ಆದರ್ಶಗಳು ಮುಂತಾದವುಗಳನ್ನು ಅಭೌತಿಕ ಸಂಸ್ಕೃತಿ ಎನ್ನುವರು. ಮಾನವ ನಿರ್ಮಿತ ಸಾಧನೆಗಳಾದ ಆಚಾರ, ವಿಚಾರ, ನಂಬಿಕೆ, ನೈತಿಕತೆ, ಮೌಲ್ಯಗಳು, ಆದರ್ಶಗಳು ಮುಂತಾದವುಗಳನ್ನು ಅಭೌತಿಕ ಸಂಸ್ಕೃತಿ ಎನ್ನುವರು. ಭೌತಿಕ ಸಂಸ್ಕೃತಿ ಎಂದರೇನು? ಮಾನವ ನಿರ್ಮಿತ ವಸ್ತುಗಳಾದ ಮನೆ, ಕಟ್ಟಡ, ಶಾಲೆ, ಸೇತುವೆ, ರಸ್ತೆ, ತಂತ್ರಜ್ಞಾನ ಮುಂತಾದವುಗಳನ್ನು ಭೌತಿಕ ಸಂಸ್ಕೃತಿ ಎನ್ನುವರು. ಮುಂತಾದವುಗಳನ್ನು ಭೌತಿಕ ಸಂಸ್ಕೃತಿ ಎನ್ನುವರು. ಆಚಾರ ವಿಚಾರಗಳು ಎಂದರೇನು? ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕರೂಢಿಗಳು ಮತ್ತು ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳು ಎನ್ನುವರು. ಲೋಕರೂಢಿಗಳು ಎಂದರೇನು? ನಾವು ದಿನನಿತ್ಯದ ಜೀವನದಲ್ಲಿ ರೂಢಿಯ ಆಧಾರದ ಮೇಲೆ ಮತ್ತೆ ಮತ್ತೆ ಮಾಡುವ ಚಟುವಟಿಕೆಗಳನ್ನು ಲೋಕರೂಢಿಗಳು ಎನ್ನುವರು. ನಾವು ದಿನನಿತ್ಯದ ಜೀವನದಲ್ಲಿ ರೂಢಿಯ ಆಧಾರದ ಮೇಲೆ ಮತ್ತೆ ಮತ್ತೆ ಮಾಡುವ ಚಟುವಟಿಕೆಗಳನ್ನು ಲೋಕರೂಢಿಗಳು ಎನ್ನುವರು.